ಓ ಪದ್ಮ ಬವ್ವ, ಅಯ್ಯೋ ಬಂದಕ್ಕಂತೆ ಬಕ್ಕ ನಿಮ್ಮ ಮನೆ ತಕೆಯೋ ಯಾಕೊಂತಾರ ಇದೆಯಲ್ಲ. ಇನ್ನೇನು ಮಾಡೋಣಕ್ಕ, ಇನ್ನೇನು ಮಾಡೋಣ? ಥೂ ಅಕ್ಕ, ನಿಜವಾಗ್ಲೂ ನಿಜವಾಗ್ಲೂ ನಾವು ಭಾಳ ತಪ್ಪು ಮಾಡ್ಬಿಟ್ಟು ಕಣಕ್ಕ, ಭಾಳ ತಪ್ಪು ಮಾಡ್ಬಿಟ್ಟು ನಾವು. ಯಾಕವ, ಯಾಕೆ ಏನಾಯ್ತು? ಅಲ್ಲ ಕಣಕ್ಕ, ಇವಳು ಅವತ್ತು ಓದ್ಲಲ್ಲ, ಒಂದು ಮಾತ ಹೇಳಿಲ್ಲ ಕೇಳಿಲ್ಲ ನಿಂಗೆ ಹೇಳ್ದ್ನಲ್ಲ. ಅವನು ಹೋಯ್ತು ನಮಗೆ ಕರ್ಕೊ ಹೋಯ್ತೀನಿ ಅಂದ. ನಾನು ಅಲ್ಲೋ ಈ ಮನೇಲಿ ಈ ಕಷ್ಟ ಕುಂತದೆ, ನೀನು ಕರ್ಕೊಂಡು ಹೋಗ್ಬೇಕಲ್ಲ ನೀನು, ಹಿಂಗೆ ಆಡ್ತಾ ಕುಂತಿದ್ದಿಲ್ಲ ನೀನು, ಚಂದವಲ್ಲ ನೀನು ಅಂತ ಅಂದೆ ಅಂತ ಹೇಳ್ದಲ್ಲ ನಿನಗೆ. ಅದಾದಮೇಲೆ ಅವಳು ಏಳ್ನೂರ ಕೇಳ್ನೂ ಇಲ್ಲಕ್ಕ. ನಾನು ರೂಮಲ್ಲಿದ್ದೆ, ಕಡ್ದು ಹೊಂಟೋಗಳೆ. ಅದೇ ನಿಂದ್ಲು ಬಾಕ್ಲಲ್ಲಿ ಹೋದ್ಲೋ ಮುಂದ್ಲು ಬಾಕ್ಲಲ್ಲಿ ಹೋದ್ಲೋ ಗೊತ್ತಿಲ್ಲ. ಹೇಳ್ತೀಯಲ್ಲಕ್ಕ ನೀನು ಇಬ್ಬರು ಸೊಸೆ ತಂದಿದ್ದೀವಿ, ಒಬ್ಬರೆಲ್ಲ ಇಬ್ಬರುವೇ. ಹಾಂ, ನಿನ್ನ ಮಗ ಕೇಳಿದ ತಕ್ಷಣ ಹೊಂಟೋಗ್ಬಿಟ್ರೆ ನೀನು ಸುಮ್ಮನೆ ಅದೇಕ? ಒಂದು ಮಾತ ಹೇಳ್ಬೇಕು ಹೇಳ್ಬಾರ್ದು ಹೇಳು ನೀನೇ. ಹೇಳ್ಬೇಕು ಕಣವ, ಹೇಳ್ಬೇಕು ಕಣ್ ಪದ್ಮ. ವಾತೆ ಬರ್ತೀನಿ ಅಂದ್ಬಿಟ್ಟು ಅವಳು ಹೇಳೋಳ ಹೇಳ್ನಿಲ್ವಾ? ಹೇಳಿಲ್ಲ ಕನಕ, ಹೇಳ್ನೇ ಇಲ್ಲ ಎನ್ನುವೆ. ಹೋದ್ಲು, ಹೋಗಳು ನಂಗೆ ಗೊತ್ತಿಲ್ಲ, ಸುಮಾರು ಹೊತ್ತಾಯ್ತು. ಏನು ಸದ್ದು ಸುಳಿ ಏನು ಇಲ್ವಲ್ಲ ಅಂದ್ಬಿಟ್ಟು ಬಂದೆ, ಎದ್ದು ನೀರು ಕುಡಿಯಂಗಾಯ್ತು. ಅಡುಗೆ ಮನೆಗೆ ಬಂದು ನೋಡಿದೆ, ಕಾಣಲಿಲ್ಲ. ಆಗ ರೂಮ್ಗೆ ಹೋದೆ, ಅವ್ರ ರೂಮಲ್ಲಿ ಬಿದ್ದಿತ್ತಿಲ್ಲ. ಎಲ್ಲೂ ಇಲ್ವಲ್ಲ ಅಂದ್ಬಿಟ್ಟು ಹಿಂದ್ಗಡೆ ಕಿತ್ಲು ನೋಡೋ ಇತ್ ಕಿತ್ಲಲ್ಲಿ ಇದ್ದಾಳ ಅನ್ಕೊಂಡು ಹತ್ತಾಗ ಹೋದೆ ಕನಕ, ಅಲ್ಲೂ ಇಲ್ಲ. ಎಲ್ಲೂ ಇಲ್ವಲ್ಲ ಅನ್ಕೊಂಡು ನಾನು ಆಗ ನಮ್ಮ ಪುಟ್ಟಿಗೆ ಕೇಳ್ತೀನಿ, ಅದಕ್ಕೇನೋ ಅವ್ರ ಊರಿಗೆ ಹೋಯ್ತು ಕಣಮ್ಮ ಅಂತ ಅವಳಂದ್ಲು. ಎಷ್ಟು ಕೋಪ ತಕಿಲ್ಲ ಹೇಳು ನೀನೆ, ಎಷ್ಟಕ್ಕ ಕೋಪ ತಕಿಲ್ಲ? ಹ್ಞೂ ಹೇಳು ಮುಂದಿಕ್ಕೀಗ. ಅದಾದ್ಮೇಲೆ ನಾನು ಸುಮ್ಮನೆ ಆಗ್ಬಿಟ್ಟೆ, ನಾನು ಏನು ಮಾತಾಡಿಲ್ಲ. ಇವನು ಅಲ್ಲಿಂದ ಅಲ್ಲಿಗೆ ಕೆಲ್ಸಕ್ಕೆ ಹೋಗೋದು ಬಿಡೋದು ಹಂಗೆ ಮಾಡ್ಕೊಂಡು ಇವನು ಏನು ಮಾಡ್ದ, ಒತ್ತಾರೆ ಕರ್ಕೊಬಂದು ಬಿಟ್ಬಿಟ್ಟು ಇವನು ಬರ್ನೆ ಕೆಲ್ಸಕ್ಕೆ ಹೊಂಟೋದ, ಒಳಗೆ ಬರ್ಲಿಲ್ಲ ಅವನು. ಇವಳು ಇಳಿದ್ಲು, ಇಳ್ದು ಒಳಗೆ ಬಂದ್ಲು. ಮರುವಾದಿಂದ ಇವಳು ಸುಮ್ಮನೆ ಇದ್ಬಿಟ್ಟಿದ್ರೆ ಜಗಳ ಬರಂಗಿಲ್ಲ. ಏನು ಅಡುಗೆ ಮಾಡೋಣ ಏನು ಸಾರು ಮಾಡೋಣ ಅಂತ ಕೇಳ್ಕೊ ಬಂದ್ಲು ಅಕ್ಕ. ಅಪ್ಪಾಗಿರೋ ಯಾಕ ಬೇಕಾರೆ ನೀನು ಎಕ್ಕಡ ಬಿಚ್ಕೊಂಡು ಹೊಡಿ, ನಾನು ಬೇಜಾರು ಮಾಡ್ಕೊಳಕಿಲ್ಲ. ನಮ್ಮ ಅಕ್ಕನಿಗಿಂತ ಹೆಚ್ಚಾಗಿದೀಯ ನೀನು, ನೀನು ಬೇರೆ ಇಲ್ಲ, ನಮ್ಮ ಅಕ್ಕ ಬೇರೆ ಇಲ್ಲ, ಆಯ್ತಕ್ಕ? ಹಂಗಿವಿ ನಾವು ಅವತ್ತಿಂದ ಇವತ್ತು ಕಂಟ್ಲುವೆ. ಇವಳು ಹೇಳ್ದಂಗೆ ಕೇಳ್ದಂಗೆ ಹೋಗಿರೋಳು ಇವಳು ನನ್ನ ಸಾರು ಏನು ಮಾಡೋಣ ಅಂತ ಕೇಳ್ಬೋದು ಕೇಳ್ಬಾರ್ದಕ್ಕ. ಅಯ್ಯೋ ಪದ್ಮ, ನಿಂದು ಬೇರೆ ಇಲ್ಲ ನನ್ನ ಬೇರೆ ಇಲ್ಲ, ಕೇಳಬೇಕಾಗಿತ್ತು ಅವಳು. ಹೋಗಾಗ ಅತ್ತೆ ಓಟ್ ಬರ್ತೀನಿ, ಅಲ್ಲಿ ಅಪ್ಪನೇ ಫೋನ್ ಮಾಡ್ತಾರೋ ಇಲ್ಲ ಅಮ್ಮನೇ ಫೋನ್ ಮಾಡ್ತಾರೋ ಅಂತ ಏನಾರು ಒಂದು ಹೇಳೋಣ ಇವಳು. ಅಲ್ಲ ಕನಕ, ನೀನು ನಂಬಕ್ಕಿಲ್ಲ ನೀನು. ಈ ರತ್ನಾಕನ್ ಗಂಡ ನಾನು ಅವತ್ತೇ ಬರೋದ ಅನ್ಕಂಡೆ, ನೀನು ನಾವೇ ಸರಿಯಾ ತೋರಾಕಿರೋರು ಪದೇ ಪದೇ ಬಂದು ಹಿಂಗೆ ತೊಂದರೆ ಕೊಡ್ತಾರಲ್ಲ ಅಂತ ಬೇಜಾರು ಮಾಡ್ಕತೀಯ ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ಸುಮ್ಮನೆ ಅದೇ ನಾನು ಅವತ್ತು ಹೇಳಿಲ್ಲ ನಿನಗೆ. ಯಾವ್ದೇ ನೋವು ಅನ್ಕ ಫೋನ್ ಮಾಡೋಣ ಕನಕ ಹಬ್ಬ ದಿವಸವೇ. ಹಾಂ, ಯಾವ್ದೇ ನೋವು ನನಗೆ ಇವತ್ತಿದ್ದನೋ ನಾಳೆ ಸತ್ತನೋ ಬಂದು ನೋಡ್ಕೊಂಡು ಹೋಗ್ಬಿಡ್ಲಿ, ಕರ್ಕ ಬನ್ನಿ ಕರ್ಕ ಬನ್ನಿ ಅಂತ ಅವನಿಗೆ ಫೋನ್ ಮಾಡಿ ಜೀವ ತೆಗ್ದವನೆ. ಇವನು ಹಿಂಗೆ ಅಂತವ್ರೆ ಕರ್ಕ ಬರ್ತೀನಿ ಅಂತ ಅಂದ. ಹೋದ ಮಾರನೆಗೆ ಟ್ರಿಪ್ಗೆ ಹೋಗೋರೆ ಹೇಳ್ತೀಯೇ ಹಂಗೆ ಹೇಳ್ಬಿಟ್ಟು ಕೇಳ್ಬಿಟ್ಟು ಹೋಗಿರೋ ನಾನು ಹೋಗ್ಬೇಡಿ ಅಂತಿದ್ನಕ್ಕ. ಇಂಥ ತಕ ಹೋಗಿ ಕೇಳ್ತಾವ್ರೆ ಅಂತ ನಾನು ಬೇಡ ಅಂತಿದ್ನ. ಹೇಳಿ ನೀನೆ. ಇವಳು ಹೋಗ್ಬಿಟ್ಟು ಟ್ರಿಪ್ಗೆ ಹೋಗೋರೆ, ಇವಳು ಫೋನ್ಗೆ ಫೋಟೋ ಹಾಕೊಂಡು ಟೇಸಸ್ಗೆ ಅಂತ ಯಾವ ವಾಟ್ಸಪ್ಪಲ್ಲಿ ಹಾಕ್ತಾರಲ್ಲ ಅಂಥದ್ದೆಲ್ಲ ಹಾಕೊಂಡು ಆ ಥರ ಇವಳು ಆಡ್ತಾ ಕುಂತವಳಲ್ಲ. ಕಷ್ಟದವ್ರು ಕಷ್ಟ ಆದರೆ ಹಿಂಗಕ್ಕ ಬುದ್ಧಿ ಕಲಿಯೋದು ಆಯ್ತು ತಾನೇ. ನಾನು ಏನಾರು ಮಾಡ್ಕೊಳ್ಳಿ, ಅಯ್ಯೋ ಅವ್ರಿಗೆ ಸುಖ ಅದೇ ಅವ್ರು ಆಡ್ತಾನೆ ಬಿಟ್ಟು ನಾನು ಏನು ಮಾತಾಡಲಿಲ್ಲ, ಸುಮ್ಮನೆ ಅದೇ ಕನಕ. ನಾನು ಬಂದ ತಕ್ಷಣವೇ ಅವ್ನು ಬಿಟ್ಟು ಹೋದ್ಮೇಲೆ ಸುಮ್ಮನೆ ಅದೇ. ಇವಳು ಯಾಕೆ ಕೇಳ್ಬೇಕಾಗಿತ್ತು ನನಗೆ? ಅದಕ್ಕೆ ನಾನು ಏನು ಅನ್ನಿಲ್ಲಕ್ಕ. ನೀನು ನಿಜವಾಗ್ಲೂ ನೀನು ನಿಜ ಅಂದ್ರು ಅನ್ಕತೀಯ, ಸುಳ್ಳಂದ್ರು ಅನ್ಕತೀಯ, ನಾನೇನು ಅನ್ನಿಲ್ಲ. ನಾನು ನಾನು ಅಂದಿದ್ದೇನು, ಹೇಳ್ದಂಗೆ ಕೇಳ್ದಂಗೆ ಹೋಗಿದೆ, ಇವತ್ತು ಯಾಕವ ಕೇಳ್ತಾ ಇದೀಯೇ, ಯಾಕೆ ಹೇಳಿಯೇ ಸುಮ್ಮನೆ ಅಂತ ನಾನಂದೆ. ಅಷ್ಟಕ್ಕೆ ಅವಳು ಅಯ್ಯೋ ಅತ್ತೆ ಹಿಂಗಂತಿರಲ್ಲ ಹಂಗಂತಿರಲ್ಲ ಅನ್ಕೊಂಡು ಜಗಳಕ್ಕೆ ಬಿದ್ಬಿಟ್ಲು. ಹಾಂ ಸರಿ ಬಿಡು, ಅವಳು ಚೆನ್ನಾಗಿ ಬುದ್ಧಿ ಕಲ್ತವಳೆ. ಹೇಳಿ ಸದಕ್ಕ ಅಲ್ಲ, ಬೀದಿಲಿ ಬಿದ್ದಿರೋ ಬಿಸಿಲು ಕೊಟ್ರೆ ಎದ್ದು ಬಂದು ಅದ್ಗೋದ್ರು ನಂಗೆ ಹಿಂಗೆ ಬುದ್ಧಿ ಕಲಿತಾವ್ರಲ್ಲ, ಹೆಂಗಕ್ಕ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಹೇಳು ಮತ್ತೆ. ಆಮೇಲೆ ಏನಾಯ್ತು? ಆಮೇಲೆ ಏನಾದದು, ಇವನು ಅಷ್ಟೊತ್ತಿಗೆ ಬಂದ, ಅದು ಎಲ್ಲಿದ್ನ ಕಣೆ ಪಟ್ನೆ ಬಂದ. ಬಂದ್ಬಿಟ್ಟು ಹಂಗಂತೀರ ಹಿಂಗಂತೀರ ನನ್ನ ಹೆಡ್ತಿಗೆ ಹಂಗೆ ಹಿಂಗೆ ಅಂದ. ನಾನು ಏನು ಅನ್ನಿಲ್ಲಕ್ಕ, ನಾನು ಅಂದಿದ್ದು ಒಂದೇ ಒಂದು ಮಾತಲ್ಲ, ಅವತ್ತು ಹೋಗೋವತ್ತಿಗೆ ಹೋಯ್ತೀನಿ ಬರ್ತೀನಿ ಅಂತ ಒಂದು ಮಾತಂದಾನೆ ಹೋದ್ಲು ನಿನ್ನ ಹೆಡ್ತಿ. ಇವತ್ತು ಬಂದ್ಬಿಟ್ಟು ಸಾರೇನು ಮಾಡೋದಂತ ಕೇಳಕ್ಕೆ ಬಂದವಳಲ್ಲ, ನಾನು ಯಾಕೆ ಹೇಳೋಣ, ನಾನು ಹಿಂಗೆ ಮಾಡಿದ್ಲಲ್ಲ ಸರಿಯಿಲ್ಲ ಅಂತ ಅಂದೆ ಕಣೆ ಸದಕ್ಕೆ. ಹಂಗೆ ಅಂದಿದ್ದಕ್ಕೆ ನಾನು ಹೆಡ್ತಿಗೆ ಹಂಗಂತಿದ್ದೀರಿ ಹಿಂಗಂತಿದ್ದೀರಿ ಹಂಗೆ ಹಿಂಗೆ ಅನ್ಕೊಂಡು ಜಗಳನ ತೆಗ್ದ್ಬಿಟ್ಟೆ. ಅಷ್ಟೊತ್ಕಾರ ಅಪ್ಪ ಬತ್ತು, ಅವ್ರ ಅಪ್ಪನಿಗೂ ಕೈಲಿ ಬಾಯ್ಲಿ ಅಂತ ಮಾತಾಡಕ್ಕೆ ಇಟ್ಕೊಬಿಟ್ಟ ಕಣಕ್ಕ. ಅವ್ರು ಬೇಜಾರು ಮಾಡ್ಕೊಂಡು, ಲೋ ನೀನು ಹಿಂಗೆ ಆಡಿದ್ರೆ ನೀನು ಸರ್ ಬರಕಿಲ್ಲಕಲ್ಲ ಹಂಗೆ ಹಿಂಗೆ ಅಂತ ಅಂದ ತಕ್ಷಣವ ಅದು ಎಷ್ಟು ಬಿರ್ನೆ ಎಲ್ಲೋ ಬ್ಯಾಗ ಎಲ್ಲೋ ಮಾತಾಡ್ಕೊ ಬಂದ್ಬಿಟ್ಟಬೇಕ ಇವರು ಮುಂದಾಗೆ ಇರೋದು ಬೇಡ ಹೊಂಟೋಗೋದನ್ಕ ಮಾತಾಡ್ಕೊ ಬಂದಿರೋದಕ್ಕೆ ಬ್ಯಾಗೆ ಬಟ್ಟೆ ಹಾಕಿ ರೆಡಿ ಮಾಡಿ ಮಡಿಕೊಂಡವಳೆ ಹೇಳ್ತೀಯೇ. ಆ ಒಂದು ಮಾತು ಅಂದ ತಕ್ಷಣ ಒಂದು ಮಾತು ಒಂದು ಕತೆ ಮಾತು ಮನೆ ಅಂದಮೇಲೆ ಒಂದು ಮಾತುಕತೆ ಬರ್ದಾನೆ ಇದ್ದದಕ್ಕೆ ಹೇಳಿ ನೀನೇ ಏನು ಬ್ಯಾಗ್ನುವೆ ತಕೊಂಡು ಊಟ ಕಿತ್ರಲ್ಲ ಇಬ್ರುವೆ. ಅದಕ್ಕೆ ಹೋದ್ರು ಒಲಿ ಇನ್ನೇನು ಮಾಡೋಕ್ಕಾಕಿಲ್ಲ, ಹೋಗಿ ಎಸದಕ್ಕಂಗೆ ಒಪ್ಸಿಟ್ಟು ಬರೋಗು ಅಂದ್ಬಿಟ್ಟು ಕಳ್ಸಿದ್ರು. ಅವ್ವ ನಮ್ಮ ಮನೇಲಿ ನಮ್ಗೆ ಅಳ್ಸ್ಕೊಂಡು ಕೂತದ್ ನಾನು ಏನು ಮಾಡಾನೆ ಪದ್ಮ. ಅಯ್ಯೋ ನಿಮ್ಮ ಜಯಣ್ಣಂಗೆ ಗೊತ್ತಾರ ಯಾಕೆ ಕೊಡದೆ ತಿನ್ಬೇಕಾಯ್ತದ ನಾನು. ಬೈತಾನೆ ಕಣವ ಬೈತಾನೆ, ನಿನ್ಗೆ ಯಾಕೆ ಬೇಕಾಗಿತ್ತು ಮುಂಡೆ, ನಿನಗೆ ನಿಂಗೆ ಮಾಡಕ್ಕೆ ಕೆಲಸ ಇದ್ದಿದ್ದಿಲ್ವ, ಇವೆಲ್ಲ ಏಳತ್ನ ವ್ಯಾಪಾರ ಯಾಕೆ ಬೇಕು ನಿನಗೆ ಅಂತ ಬೈತಾನೆ ಕಣ್ಮಗ. ಅಕ್ಕ ನೀವೇನಾರು ಅನ್ಕೊಳ್ಳಿ, ನಾಳೆ ದಿವಸಕ್ಕೂ ನಮ್ಮ ಆಸ್ತಿಲಿ ಒಂದು ಕುಂಟೆ ಜಮೀನು ನಾವು ಕೊಡಕ್ಕಿಲ್ಲ, ಒಂದು ಮನೇನೂ ಕೊಡಕ್ಕಿಲ್ಲ. ಅದೇನು ಇದ್ದದು ಎಲ್ಲನೂ ನನ್ನ ಮಗಳ ಹೆಸ್ರು ಬರೆದ್ಬಿಟ್ಟು ಮದುವೆ ಮಾಡ್ಬಿಡ್ತೀವಿ ಕನಕ. ಇವನು ಈಗಲೇ ಹಿಂಗಾಡೋನು, ನನ್ನ ತಂಗಿಗೆ ಹಿಂಗೆ ಆಗದೆ, ಅಯ್ಯೋ ನನ್ನ ತಂಗಿ ಜೀವನ ಹಿಂಗೆ ಆಗದೆ, ಒತ್ತಿಲಿದ್ದ ಧೈರ್ಯ ಹೇಳ್ಬೇಕು ಅನ್ನೋದು ಒಂದು ಚೂರಾರೆ ಪರಿಜ್ಞಾನ ಇಲ್ದಾನೆ ಇವನು ಹಿಂಗೆ ಎರ್ತಿ ಕರ್ಕೊಂಡು ಹೊಂಟ್ನಲ್ಲ ಇವನು. ನಮ್ಮ ಹೊಟ್ಟೆನು ಹೇಳ್ದ ಕಣವ, ಅಪ್ಪನ ಕೊಡ್ತಾನು ಹೇಳ್ದ, ಬೇಡ ಕಲೆ ಬೇಡ, ಇವನು ಸರ್ ಬರೋಕಿಲ್ಲ, ಇವನು ಇವತ್ತು ಮಳ್ಳಂಗ ಅವನೇ ನಾಳೆ ದಿವಸಕ್ಕೆ ಸರ್ ಬರೋಕಿಲ್ಲ ಅಂತವ ನಮ್ಮ ಹೊಟ್ಟೆಯವರು ಬಡ್ಕೊಂಡ್ರು. ನಾನು ಅವ್ನ ಮಾತು ಕೇಳ್ದಾನೆ ಇವತ್ತು ಎಕ್ಕಡದಲ್ಲಿ ನಾನೇ ಹೊಡ್ಕೊಳ್ಳಂತ ಕೆಲಸ ಮಾಡ್ಕೊಬಿಟ್ಟೆ. ಅಯ್ಯೋ ಪದ್ಮ ಸುಮ್ಮನಿರು ಆಯ್ತು, ಇನ್ನೇನು ಮಾಡಿಯೇ ಬತ್ತನ್ ಸುಮ್ಕಿರು ಬರೋದು ಬೇಡಕ, ಈಗ ಹೋಗವ್ರಲ್ವಾ ಹೋಗ್ಬಿಡ್ಲಿ, ಎಲ್ಲಾರೇ ಹೋಗ್ಲಿ, ಇನ್ನು ನಾವು ಏನು ಕೇಳಕ್ಕಿಲ್ಲ ನಾವು. ಈಗೇನಕ್ಕ ಸಂಬಳ ಬರ್ತದೆ ಅಚ್ಚುಕಟ್ಟಾಗಿ ಓದಿಸ್ತೋ ಕಷ್ಟಪಟ್ಟು ಅವತ್ತು ನನ್ನ ಗಂಡ ತರಕಾರಿ ವ್ಯಾಪಾರ ಮಾಡ್ಕೊಂಡು ಹಣ್ಣು ವ್ಯಾಪಾರ ಮಾಡ್ಕೊಂಡು ಎಷ್ಟು ಕಷ್ಟಪಟ್ಟು ಹುಷಾರು ತಪ್ಪಿದ್ರು ಕಾಲು ಗಾಯ ಮಾಡ್ಕೊಂಡ್ರು ನನ್ನ ಗಂಡ ಒಂದು ದಿವಸ ತಪ್ಪಿಸ್ಕೊಂಡಿರೋ ಕೆಲಸಕ್ಕೆ ನನ್ನ ಮಕ್ಕಳನ್ನ ಓದಿಸ್ಬೇಕು ಓದಿಸ್ಬೇಕು ಅಂತ ಅಷ್ಟೆಲ್ಲ ವನವಾಸತಿ ಓದಿಸಿ ಇಷ್ಟೆಲ್ಲ ಮಾಡಿದ್ಕೆ ಏನಕ್ಕೆ ಉಪಯೋಗ ಆಯಿತು, ಏನು ಉಪಯೋಗ ಆಯಿತು? ಅವ್ರು ಕೊಟ್ಟಿರೋ ಕೀರ್ತಿ ಸಾಕು, ನಾವಿನ್ ತಲೆಗೆಡ್ಸ್ಕೊಳಕ್ಕಿಲ್ಲ ಕನಕ. ವೇಣು ಜೀವನ ಹಿಂಗೆ ಆಯ್ತಲ್ಲ ಅನ್ನೋದು ಒಂಚೂರು ಚಿಂತಿಲ್ದಾನೆ ಇವನು ಎರ್ತಿ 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 ಅಂತನಲ್ಲಕ. ಏನು ಸೀಮ್ಗಿಲ್ದ ಎರ್ತಿ ಕಟ್ಕೊಂಡಿದ್ದಾನೆ, ಎರ್ತಿ ಕೆಂಪ್ಕಾವಳೆ ಅಂದ್ಬಿಟ್ರೆ ಮುಗ್ದೋಯ್ತಾ, ಇನ್ನೇನು ಬೇಡವಾ? ಹಾಂ ಮನೇಲಿ ಹಂಗಾರೆ ನಾವು ಒಂದು ಮಾತು ಅನ್ನಂಗಿಲ್ವ, ಒಂದು ಮಾತು ಬಿಡಂಗಿಲ್ವ ಎಸದಕ್ಕ? ನಾವು ಏನು ಮಾಡೋ ಪದ್ಮ, ನೀನು ಕಣ್ಮಟ್ಟಿಗೆ ನಾವು ಏನು ಮಾಡವ ಹೇಳು. ಈಗ ನಾವೇನಾದ್ರು ಹೇಳ್ಕೊಟ್ಟಿದ್ದವ ಏನೋ ಒಳ್ಳೆ ಹುಡುಗಿ ಅನ್ಕೊಂಡು ಮಾಡ್ದವು, ನಮ್ಗೆ ಏನು ಗೊತ್ತವ ಈ ಥರ ಅಂತವ, ನಾವೇನು ಕಂಡಿದ್ದವ? ಒಳಗಿರೋ ಮನ್ಸಲ್ಲಿರೋಂಥದ್ದು ಯಾರು ಕಾಣಕ್ಕದದು, ಈಗ ನೀನು ಕಾಣಕ್ಕದದು, ನಾನು ಕಾಣಕ್ಕದದು. ಅಯ್ಯೋ ನಿಜವಾಗ್ಲೂ ನಮಗೆ ತೋರಾಕ ತೋರಾಕ್ಬಿಟ್ಟು ನಿಜವಾಗ್ಲೂ ಬೇಜಾರು ಕಂತಾಯಿ. ನೀನು ಏನಾರು ಅನ್ಕೋ. ಅಯ್ಯೋ ಅದು ನಿಮ್ಮ ಜಯಣ್ಣ ಗೊತ್ತಾದ್ರಂತೂ ಅವ್ನಿಗೆ ಯಾವ್ದಾರು ಒಂದು ಸುದ್ದಿ ಸಿಕ್ಕರು ಸಾಕು ಅಂತ ಕಾಯ್ತಾ ಇರ್ತಾನೆ. ಇನ್ನು ಅದನ್ನೇ ಒಂದು ರಾಗ್ಲೆ ರಾಮಾಯಣ ಮಾಡ್ತಾನೆ ಕಣ್ಮಗ. ಅಯ್ಯೋ ನನಗೆ ಈ ವಿಷಯದ ಬಗ್ಗೆ ಮಾತಾಡೋದ ನಿಮ್ಗೆ ಹೇಳೋದ ಅನ್ನೋದು ಇಲ್ಲ ಅಕ್ಕ ನನಗೆ. ನಮ್ಮ ಹೊಟ್ಟೆವನು ಹೇಳ್ಬಿಟ್ಟು ಬಂದ್ಬಿಡೋಗು, ಈಗ ಅವ್ರ ಮುಂದಕ್ಕೆ ನಿಂತು ಮಾಡ್ಸಿರೋದು ನೋಡಿ, ನಮಗೊಂದು ಮಾತು ಹೇಳಿ ಅಂತ ನಾಳೆ ದಿವ್ಸಕ್ಕೆ ಅನ್ನೋದು ಬೇಡ ಅಂತ ಅಂದ್ರು ಅಕ್ಕ. ಅದಕ್ಕೆ ನಾನು ಹೇಳೋದಂತ ಬಂದೆ ಕನಕ. ಅಯ್ಯೋ ಹೋಗು ಪದ್ಮ, ಮನೆ ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ ಹೇಳ್ತೀನಿ. ನೀನು ನಮ್ಮ ಮನೇಲಿ ಹೆಂಗಾಗಿತ್ತು, ಹತ್ತು ಹದಿನೈದು ವರ್ಷನೇ ಇತ್ತಿತ್ತಿಲ್ಲಪ್ಪ. ಆಮೇಲೆ ಬರೋದು ತಪ್ಪೋಯ್ತಾ ಬರ್ತಾರೆ ಹೋಗು, ಯಾವತ್ತಿದ್ರು ಬರಬೇಕು ಇಲ್ಲಿಗೆ, ಇನ್ನೆಲ್ಲೂ ಹೋಗಕ್ಕಾಕಿಲ್ಲ. ಈಗೇನೋ ಕ್ವಾಪಕ್ಕಂಗೆ ಆಡ್ತವೆ, ಕ್ವಾಪಕ್ಕೆ ಮುಕ್ತು ಕುಯ್ಸ್ಕೊಂತವ.
ನೀನು ಸುಮ್ಮನೀರು ಇಲ್ಲ ಕನಕ, ನೀನು ಏನಾರು ಅನ್ಕೋ ಯಸದಕ್ಕ, ಒಂದು ಅಂಗೈನಾಗಲ ಜಾಗನೂ ಕೊಡಕ್ಕಿಲ್ಲ, ಒಂದು ಯಾವ್ದು ಕೊಡಕ್ಕಿಲ್ಲ ಕನಕ. ಥೂ, ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ಕನಕ ನಾನು ನಿಜವಾಗ್ಲೂ. ಈ ಥರ ಬುದ್ಧಿ ಕಲ್ತವ್ರೆ ಅಂತ ಅನ್ಕೊಂಡಿದ್ದಿಲ್ಲ. ಏ ಅಲ್ಗೆ ಹೋಗ್ಬಿಟ್ಟು ಬಂದ್ರೆ ಹಂಗೆ ಕನಕ, ಅದು ಯಾರು ಹೇಳ್ಕೊಟ್ಟಾರ ಚಾಡಿಯ ಏನೋ ಕಾಣೆ. ಏ ರತ್ನಕ ಅಂತ ಚಾಡಿ ಗಿಡಿ ಇಲ್ಲ ಕಣವ, ಇರೋದು ಮಾತಾಡ್ಬೇಕು, ಸುಮ್ಮನೆ ಇಲ್ದೋದೆಲ್ಲ ಮಾತಾಡೋದಲ್ಲ. ಅವಳು ಒಂದು ಒಳ್ಳೇದ್ನ ಹೇಳ್ಕೊಟ್ಟಾಳು ಹೊರ್ತು ಅವಳು ಕೆಟ್ಟದಂತೂ ಹೇಳ್ಕೊಡಕ್ಕಿಲ್ಲ. ನಾ ಸುಳ್ಳು ಹೇಳ್ತಿದವ ಯಸದಕ್ಕ? ನಾ ಸುಳ್ಳು ಹೇಳ್ತಿದವ? ಹೇಳ್ತಾ ಇದೆಯಲ್ಲ ನೀನು? ಅವ್ವ ನೀನು ಸುಳ್ಳು ಹೇಳ್ತಾ ಇಲ್ಲ. ಏನೋ ಹೊಸ್ದಾಗಿ ಮನೆ ಮದುವೆ ಆದಾಗ ಹಂಗೆ ಮನೆಯಲ್ಲಿ ಕಡ್ನ ಬತ್ತೇ ಇರ್ತವೆ ಮಗ ಜನಗಳ ಕಣ್ಣು. ಹೊಸಿ ದಿವಸ ಸುಮ್ಮನಿರಿ, ಎಲ್ಲ ಸರಿ ಆಯ್ತದೆ. ಇನ್ನೇನು ಮಾಡಿಯೇ, ಇನ್ನೇನವ ಮಾಡಿಯೇ ಹೇಳಿದ್ರ ಮೇಲೆ ನಾವು ಇನ್ನೇನು ಹೇಳಂಗಿದ್ದದ ನಿನಗೆ? ಸುಮ್ಮನಿರು, ತಲೆಗೆ ಎಡ್ಸ್ಕೊಬೇಡತ್ತಾಗೆ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಸುಮ್ಮನಿರು, ಎಲ್ಲ ಒಳ್ಳೇದಾಯ್ತದೆ. ಏನು ಒಳ್ಳೇದದ ಏನೋ ಕಾಣೆ ಕನಕ. ನಿಜವಾಗ್ಲೂ ಬೇಕಾ ನೀನು ಏನಾರು ಅನ್ಕೋ, ಭಾಳ ಬೇಜಾರಾಗೋಯ್ತು ಕನಕ ನಮ್ಗಂತವೆ. ಭಾಳ ಅಂದ್ರೆ ಭಾಳ ಬೇಜಾರಾಗೋಯ್ತು. ಕಷ್ಟ ಸುಖ ಅರ್ಥ ಮಾಡ್ಕೊಳ್ದದ್ಮೇಲೆ ಅವೆಂತ ಮಕ್ಳಕ್ಕವು, ಅವೆಂತ ಮಕ್ಕಳು ಅಂತ ಮಕ್ಳು ಇದ್ರಷ್ಟು ಹೋದ್ರಷ್ಟು ಥೂ, ಹಂಗೆ ಇದ್ರು ಇನ್ನು ನಾವು ಆಸೆ ಮಾಡಕ್ಕಿಲ್ಲ ಕನಕ. ಅಯ್ಯೋ ನೀನು ಇಷ್ಟಕ್ಕೆ ಬಿಟ್ಟಿದ್ದು ಕಣವ, ನಮ್ಮನ್ನ ಏನು ಮುದ್ದೆ ಕೆಳಿಬೇಡಿ ನಿಮ್ದು ಅಮ್ಮ ಕಣವ, ನನಗೆ ಬೈತದೆ ನಿಮ್ಮ ಜಯಣ್ಣ ಬೈತದೆ ಕಣವ, ಅದಕ್ಕೆ ನಮಗೆ ಹೆದರಿಕೆ. ಅಯ್ಯೋ ಅವತ್ತು ನಾನು ಇನ್ನೇನ ಸುದ್ದಿ ಮಾತಾಡಕ್ಕಿಲ್ಲ ಕನಕ, ಇನ್ನು ಯಾಕೆ ಮಾತಾಡಕೋದಿಯೇ? ಹೋಗಾರೆ ಹೋಗ್ಲಿ, ಇನ್ನು ನಮ್ಮ ಪಡ್ಗೆ ನಾವಿರ್ತೀವಿ, ಅವ್ರ ಪಡ್ಗೆ ಅವ್ರು ಇರ್ತಾರೆ ಅಷ್ಟೇ. ಇನ್ನಂತೂ ಕರೆಯಕ್ಕೆ ಹೋಗೋದು ದಮ್ಮಯ್ಯ ಅನ್ನೋದು ಇವೆಲ್ಲ ಇಲ್ಲ ಕನಕ. ಹೋಗಿರೋಗು, ನಿನ್ನ ಪಾಡ್ಗೆ ನೀನಿರು ಹೋಗು, ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ಏನೋ ಅವ್ರ ಕೈ ಬಾಯಿ ಕಾಯ್ಬೇಕಾಗಿರೋದು, ನೀವು ಸಂಬಳ ತಂದು ಕೊಡ್ಲಿ ಅಂತ ಕಾಯ್ಬೇಕಾಗಿರೋದು ಪರಿಸ್ಥಿತಿ ಹಂಗಿದ್ದದ. ಪಾಪ ನಿನ್ನ ಗಂಡ ಹೆಂಗೋ ತಂದಾಗ್ತದೆ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಹೆಂಗೋ ಇರೋಗಿ ನೀವು. ಇನ್ನೇನು ಅವ್ನು ಹಚ್ಕೊಂಡಿದ್ರೆ ಉಣ್ಕೊಳ್ಳೋದೇ ಕಣವ, ಉಣ್ಕೊಳ್ಳೋದೇ ಅವ್ನು ಹಚ್ಕೊಂಡಿದ್ರೆ ಮನಾಳುನ ಬವ್ವ ಬವಳಿ ಕರೆಯ ಇಲ್ಲ. ಅವಳು ಅವ್ರು ಹೋದ್ರಲ್ಲ, ಹೋಗಿದ್ಕ ಹೇಳ್ಬಿಟ್ಟು ಬರೋಗ ಒಪ್ಸ್ಬಿಟ್ಟು ಅಂತ ಕಳ್ಸಿದ್ರು. ಅಯ್ಯೋ ಏನು ಒಪ್ಸಿ ಏನೋ ಹೋಗವತ್ತಗೆ ಬವಳಿ ಕರೆಯ ಕತ್ತು ಹೋಗಕ್ಕೆ ಹೋಯ್ತೀನಿ. ಹ್ಞೂ ಮನೆ ತವ ಅವ್ರೆ. ಸಾಟಿಗೂ ಸುಟ್ಟಿಗೂ ಸಾಟಿಗೂ ಸುಟ್ಟಿಗೂ ಒಪ್ಪಿಸ್ತೀನಿ ಒಪ್ಪಿಸ್ತೀನಿ ಅಂತ ಬತ್ತಾಳೆ. ಏನು ನಾವೇ ಸರಿ ತೋರಾಕಿರೋರು. ಥೂ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.